180 ಚಿಲ್ಲರೆ ಜನ ಇರ್ತಾರೆ ಅವ್ನ ಜೊತೆ, ಆರ್ಮಿ ಥರ ಇರುತ್ತೆ. ಇವ್ರು ಹೋಗಿ 93ಯಿಂದ 96ವರೆಗೂ he'll reduce to 4 to 5 members. Slowly ಆಗಿ ಈ ಗ್ಯಾಂಗೆಲ್ಲ ಎಂಟ್ರಿ ಆದಮೇಲೆ ಅವ್ನು ಮತ್ತೆ ಬೆಳ್ಕೊಂಡು ಅಣ್ಣವ್ರನ್ನ ಕಿಡ್ನಾಪ್. ಅವನು ಬರಬೇಕಾದ್ರೆ ಅದನ್ನು ತೆಗೆಸ್ಕೊಂಡು ಬರೋದು ಬ್ಯೂಟಿ. ಅವ್ನು ಕಿಲಾಡಿ. ಅವನು ಚೆಕ್ ಮಾಡ್ತಾನೇ ಇರ್ತಾರೆ. ಯಾರಿಲ್ಲ ಅಂದಾಗ ಒಳಗಡೆ ಕರ್ಸ್ಕೊಳ್ತಾರೆ, ಇಲ್ಲ ಅಂದ್ರೆ ಹಂಗೆ ಬಿಟ್ಬಿಡ್ತಾರೆ. Total 20 hours, 18 hours, 18 hours to 20 hours ಮಾಡ್ತಾರೆ.
ಇದು ಹ್ಮ್.
50 ಇಯರ್ಸ್ ಆದಮೇಲೆ ಒಬ್ಬ ಬ್ಯಾಂಡಿಟ್ ಅಂತ ಇದ್ದ veerappan ಅಂತ. ಸೀನಿಯರ್ಸ್ ಯಾರ್ಯಾರು ಅಂದರೆ ಶಿವಣ್ಣ ಮತ್ತು ಕುಮಾರ್ ಬಂಗಾರಪ್ಪ.
ಓಹೋ.
ನನ್ನ ಜೂನಿಯರು ದರ್ಶನ್, ದರ್ಶನ್ ಜೂನಿಯರು ವಿಜಯ ರಾಘವೇಂದ್ರ.
ಹಾಂ
ಸಂತೃಪ್ತಿ ಇದು ಎಲ್ಲ ಇದೆ, ಬಟ್ ಇದರಿಂದ ಏನೂ ಸಂಪಾದನೆ ಮಾಡಿದೀನೋ ಅಷ್ಟೇ ಕಳೆದಿದ್ದೀನಿ, ಏನಿಲ್ಲ. ಅದು ಒಂದು ಫಸ್ಟ್ ಅಲ್ಲೊಂದು ಮನೆ ಇತ್ತು, ಅದು ಹೊರಟೋಯ್ತು.
ಹ್ಮ್
ಜಯನಗರದಲ್ಲಿ ತೊಗೊಂಡಿದ್ದ ಮನೆಯೂ ಹೊರಟೋಯ್ತು.
ಹ್ಮ್. ಸೊ ಈಗ ವೀರಪ್ಪಂದು ವೆಬ್ ಸೀರೀಸ್ ಮಾಡ್ತಿದ್ದೀರಿ. ನಿಮಗೆ ನಿಮ್ಮ ಈ AMR Ramesh ಅಂದರೆ ಎರಡು ಐಡೆಂಟಿಟಿ, ಒಂದು ಸೈನೈಡು, ಇನ್ನೊಂದು ಅಟ್ಟಹಾಸ ಅಂದರೆ veerappan. ಯಾಕಂದ್ರೆ ನೀವು ಎರಡೂ ಸಬ್ಜೆಕ್ಟ್ ಮೇಲೆ ಅಷ್ಟೊಂದು ಡೀಟೇಲಾಗಿ ರಿಸರ್ಚ್ ಮಾಡಿದ್ದೀರಿ.
ವಾಸ್ಟ್ ರಿಸರ್ಚ್ ಮಾಡಿರೋದ್ರಿಂದ
ಸೊ ಒಂದು ಕಡೆ ಸೈನೈಡ್ ಪ್ರೀಕ್ವೆಲ್ ಮಾಡ್ತಿದ್ದೀರಿ, ಸೈನೈಡ್ ರೀ ರಿಲೀಸ್ ಆಗ್ತಿದೆ, ಇನ್ನೊಂದು ಕಡೆ ವೀರಪ್ಪಂದು ವೆಬ್ ಸೀರೀಸ್ ಮಾಡ್ತಿದ್ದೀರಿ.
ವೆಬ್ ಸೀರೀಸ್. ಯಾಕೆ ಅಂದರೆ ಸಿನಿಮಾಲಿ ನಾನು ಹೇಳೋಕ್ಕಾಗಲಿಲ್ಲ ಎಲ್ಲ.
ಹ್ಞೂ
ನಾನು ಹೇಳಿದ್ನಲ್ಲ, shankr bidari ಪೋಷನ್ ಹೇಳಿಲ್ಲ. ಯಾಕೆಂದರೆ ಅವಾಗ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ದು ಕೇಸ್ ನಡೀತಿತ್ತು, ಸುಪ್ರೀಂ ಕೋರ್ಟಲ್ಲೆಲ್ಲ ಇತ್ತು.
ಓಕೆ. ಹ್ಞೂ
ನಾನು ಈಗ ಅವ್ರದ್ದೆಲ್ಲ ಕೇಸ್ ಖುಲಾಸೆ ಆಯಿತು, ಜಡ್ಜ್ಮೆಂಟ್ ಎಲ್ಲ ಬಂದಾಗ್ತದೆ, ಅವ್ರು ಏನಿಲ್ಲ ಅಂತ ಗೊತ್ತಾಯ್ತು.
ಹ್ಞೂ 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 ಹ್ಞೂ
ಈಗ ಅವ್ರದ್ದು ಮಾಡ್ಬೋದು ಧೈರ್ಯವಾಗಿ. It's an open public ಡೊಮೇನಲ್ಲಿದೆ.
Okay okay Okay.
I can do.
ಏನೇನು ಹೇಳ್ತಿದ್ದೀರಿ ಅಂದರೆ ಯಾವ ಯಾವ ಅಂಶಗಳನ್ನು ಇದರಲ್ಲಿ ಮೇನ್ ಪಾರ್ಟು?
ಈಗ ಏನು ಎಕ್ಸಾಕ್ಟಾಗಿ ಆಗಿದೆ, ಇವ್ರು ಹೋದಾಗ 180 ಚಿಲ್ಲರೆ ಜನ ಇರ್ತಾರೆ ಅವ್ನ ಜೊತೆ, ಆರ್ಮಿ ಥರ ಇರುತ್ತೆ veerappan ಗ್ಯಾಂಗ್.
ಹ್ಞೂ shankr bidari ಅವರು ಹೋದಾಗ. ಹ್ಞೂ ಹ್ಞೂ
ಹೋಗಕ್ಕೆ ಮುಂಚೆ ಇವ್ರು ಹೋಗಿ 93ಯಿಂದ 96ವರೆಗೂ he'll reduce to 4 to 5 members. ಆ ಕತೆ ಇದೆಯಲ್ಲ, ವಾಸ್ಟ್ ಕತೆ, 3.5 ಇಯರ್ಸ್.
ಹ್ಞೂ ಹ್ಞೂ
ಆ ವೀರಪ್ಪನೇ ಅವನ 6 ಮಂತ್ಸ್ ಔಸ್ಕೊಂಡ್ಬಿಡ್ತಾನೆ, ಎಲ್ಲೋಗ್ತಾನೆ ಅಂತ ಗೊತ್ತಿಲ್ಲ.
ಯಾಕಂದರೆ ಅವನ ಹತ್ರ ಅಷ್ಟೇ ಇದಿಲ್ಲ.
ಅದಾದಮೇಲೆ ಇಲ್ಲಿ ಬೆಂಗಳೂರಿಗೆ ಲೆಟ್ರ್ ಬರೀತಾನೆ ಮನೆಗೆ, ನಿನ್ನ ಮಕ್ಕಳುಗಳನ್ನ ಮತ್ತೆ ನಿಮ್ಮ ಯಜಮಾನರ ಸಾಯಿಸ್ತೀನಿ ಅಂತ. ಕ್ಯಾಸೆಟ್ ಎಲ್ಲ ಕಳಿಸಿರ್ತಾನೆ
ಯಾರಿಗೆ?
shankr bidari ಮನೆಗೆ.
shankr bidari ಅವ್ರ ಮನೆಗೆ, ಮಿಸಸ್. ಹಾಂ ಹ್ಞೂ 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 ಓಕೆ.
ಕ್ಯಾಸೆಟ್ ಕಳಿಸಿರ್ತಾನೆ ರೆಕಾರ್ಡ್ ಮಾಡಿ, ಭಯ ಬೀಳ್ಸಕ್ಕೆ ಮನೆಯವ್ರನ್ನ, ಹೆಂಗಾರು ಮಾಡಿ shankr ಬಿದ್ರಿಯವ್ರನ್ನ ಕರ್ಸ್ಕೊಳ್ಳಿ ಅಂತ. ಅವಾಗ ಅವ್ರು DIG ಆಗಿರ್ತಾರೆ. ಆ DIG ಇಂದ ಇಲ್ಲಿ IG ಆಗಿ ಟ್ರಾನ್ಸ್ಫರ್ ಆಗಿ ಬರ್ತಾರೆ,
ಹ್ಞೂ ಹ್ಞೂ ಹ್ಞೂ
ಪ್ರಮೋಷನ್ ಆಗ್ತದೆ. ಅವಾಗ ಬಂದ್ಬಿಡ್ತಾರೆ. ಅದಾದ್ಮೇಲೆ ಅವ್ನು ಮತ್ತೆ ಆಚೆ ಬಂದು ಅಣ್ಣವ್ರ ಕಿಡ್ನಾಪ್ ಮಾಡ್ತಾರೆ. 2000 97, 96 ಮಿಡಲ್, 97 ಹತ್ತತ್ರ ಇವ್ರು ಆಚೆ ಬಂದಮೇಲೆ ಸ್ಲೋಲಿ ಆಗಿ ಈ ಗ್ಯಾಂಗೆಲ್ಲ ಎಂಟ್ರಿ ಆದಮೇಲೆ ಅವ್ನು ಮತ್ತೆ ಬೆಳ್ಕೊಂಡು ಅಣ್ಣವ್ರನ್ನ ಕಿಡ್ನಾಪ್.
ಅಷ್ಟ್ರಲ್ಲಿ ಅವನ ಹತ್ರ ಏನೂ ಇರಲ್ಲ ಆ್ಯಕ್ಚುಲಾಗಿ.
ಏನು ಎಲ್ಲ ಬೂಸ್ಟ್ ಆಗ್ಬಿಟ್ಟಿರ್ತಾನೆ. ಅದಾದ್ಮೇಲೆ ಈ ಗ್ಯಾಂಗ್ ಎಲ್ಲ ಹೋದ್ಮೇಲೆ ಕಂದವೇಲು ಯಾರ್ಯಾರು ಪೊಲೀಸ್ ಇನ್ಫಾರ್ಮರ್ಸ್ ಇರ್ತಾರೋ ಅವ್ರನ್ನೆಲ್ಲ ಮರ್ಡರ್ ಮಾಡ್ಕೊಂಡ್ ಬರ್ತಾರೆ.
ಹ್ಞೂ Veerappan.
ಯಾರು? veerappan. 97ಗೆ ಕಂದವೇಲನ್ನು ಸಾಯಿಸ್ತಾರೆ.
ಕರೆಕ್ಟ್.
ಆ ಕೇಸಲ್ಲೇ ನಕ್ಕೀರನ್ ಗೋಪಾಲ್ ಲಾಕ್ ಆಗ್ಬಿಟ್ಟಿರ್ತಾರೆ. ಮರ್ಡರ್ ಕೇಸ್ ಅವನ ಮೇಲೆ ನಮ್ಮವರು ಹಾಕಿರ್ತಾರೆ, ಅವರು ಹಾಕಿರ್ತಾರೆ. Is a murder case accused ಆಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವನು ಬರಬೇಕಾದ್ರೆ ಅದನ್ನು ತೆಗೆಸ್ಕೊಂಡು ಬರೋದು ಬ್ಯೂಟಿ. ಅವನು ಕಿಲಾಡಿ. ಅವನು ಇದರಲ್ಲಿ ತುಂಬ ಕಿಲಾಡಿ ಅಂದರೆ ನಕ್ಕೀರನ್ ಗೋಪಾಲ್. ತುಂಬ ಬೇಯಿಸ್ಕೊಂಡಿದ್ದು ಅವರೇ. ದುಡ್ಡು ದುಡ್ಡು, ಹೆಸರಿಗೆ ಹೆಸರು, ಮ್ಯಾಟ್ರ್ ಮ್ಯಾಟ್ರ್. ತುಂಬ ಲಾಭಕರವಾಗಿ ಯಾರ ಇದ್ದಾರೆ ಅಂದರೆ ಅದು ನಕ್ಕೀರನ್ ಗೋಪಾಲ್. ಲಾಭ ಪಡೆದವರು veerappan ಗ್ಯಾಂಗಲ್ಲಿ ಅವರೇ ಮೇನ್. ಮಿಕ್ದವರೆಲ್ಲ ಸಫರರ್ಸ್.
ಅಲ್ವಾ?
ಹಾಂ, ಎಲ್ಲ ಹೋರಾಟ ಮಾಡಿರೋರು ಅವರೇ ಇದರಲ್ಲಿ. ಬಟ್ ಅವ್ರು ಹೇಳ್ತಾರೆ ಇಷ್ಟು ಚೆನ್ನಾಗಿ ಹೊಟ್ಟೋಗ್ತಾರೆ. ಆ್ಯಕ್ಚುಲಿ ನಾವು ಇನ್ನೊಂದಿದೆ, ನಾವು ಶಿವಸುಬ್ರಹ್ಮಣ್ಯಂ ಆಗಲಿ ನಕ್ಕೀರನ್ ಗೋಪಾಲ್ ಅವರೆಲ್ಲ ಈಸಿಯಾಗಿ ಅಕ್ಸೆಸ್ ಸಿಕ್ತಿತ್ತು, ಹೋಗ್ತಿದ್ರು ಅಂತಾರೆ. ಅವ್ರು 7 ಸಲ ಹೋಗಿರೋದೇನೋ ನಿಜ, ಆದರೆ 70 ಸಲ ಅವ್ರಿಗೂ ಫೇಲ್ಯೂರ್ ಆಗಿದೆ.
ಹ್ಞೂ ಹ್ಞೂ
ವೀರಪ್ಪನು ಹೇಳ್ತಾನೆ, ನೀನು ಇಂಥ ಜಾಗಕ್ಕೆ ಬಾ, ನಾನು ಕರ್ಸ್ಕೊಳ್ತೀನಿ ಅಂತ. ಅಂಥ ಜಾಗಕ್ಕೆ ಹೋಗಿ ಕಾಯ್ತಾರೆ 7 ದಿನ 6 ದಿನ ಎಲ್ಲ ಚೆಕ್ ಮಾಡ್ತಾನೇ ಇರ್ತಾರೆ.
ಬಟ್ ಸಿಗಲ್ಲ ಅಲ್ಲಿ. ಹಾಂ, ಚೆಕ್ ಮಾಡಬೇಕು. ಹ್ಞೂ
ಯಾರಿಲ್ಲ ಅಂದಾಗ ಒಳಗಡೆ ಕರ್ಸ್ಕೊಳ್ತಾರೆ, ಇಲ್ಲ ಅಂದ್ರೆ ಹಂಗೆ ಬಿಟ್ಬಿಡ್ತಾರೆ. ಈ ಥರ ಒಂದು 70 ಫೇಲ್ಯೂರ್ಸ್ ಆಗಿದೆ ಅಂತ ಹೇಳ್ತಾರೆ. Because I know everybody, ಅದು ನಿಜ ಸತ್ಯ. ಅದು ವೀರಪ್ಪನ್ಗೆ ಇಷ್ಟ ಇದ್ದರೆ ಮಾತ್ರ ಅವನ್ನ ನಾವು ನೋಡೋಕ್ಕಾಗತ್ತೆ.
ಹ್ಞೂ
ನಮ್ಗೆ ಇಷ್ಟ ಇದೆ ಅಂತ veerappan ನೋಡೋಕ್ಕಾಗಲ್ಲ.
ಹ್ಞೂ
ವೀರಪ್ಪನ್ನು ಇವತ್ತು ಅಶೋಕ್ನ ರಮೇಶ್ನ ನೋಡಬೇಕು ಅಂದ್ರೆ ಅವ್ನು ಕರ್ಸ್ಕೊಳ್ತಾನೆ, ಹೆಂಗ್ ಬೇಕಾದ್ರೆ ಕರ್ಸ್ಕೊಳ್ತಾನೆ.
ಹ್ಞೂ ಹ್ಞೂ ವಾರಗಟ್ಟಲೆ ಕಾದಿದ್ದಿದೆ ಅವ್ರು ಹೋಗಿ.
ಇದೆ. ನಾನು ನೀವು ಮನ್ಸು ಮಾಡಿ veerappan ಇವತ್ತು ನೋಡಬೇಕು ಅಂದ್ರೆ ಅದು ಆಗಲ್ಲ, ಆಗದಿರೋ ಕೆಲಸ.
ನೀವು veerappan ಭೇಟಿ ಮಾಡಿದ್ರ?
ಇಲ್ಲ, ಆಗಿಲ್ಲ.
ಆಗಲಿಲ್ಲ ಅಲ್ಲ?
ಆಲ್ಮೋಸ್ಟ್ ಅಲ್ಲಿ ಫೈನಲ್ ಸ್ಟೇಜಸಲ್ಲಿ ಇತ್ತು.
ಹಾಂ,
ನಕ್ಕೀರನ್ ಗೋಪಾಲ್ ಹೋಗಿಲ್ಲ ಅಂದ್ರೆ ಅದು ನಾವೇ ಆಗ್ಬೇಕು.
ಹ್ಯಾಂಡಲ್ ಮಾಡ್ತಿದ್ರಿ. ಸೊ ಈಗ ವೆಬ್ ಸೀರೀಸ್ ಹಂಗಾರೆ ಕಂಪ್ಲೀಟ್ ಆಗೋಗಿದೆಯಾ?
ಹಾಂ, ಇಲ್ಲ, 6 ಎಪಿಸೋಡ್ಸ್ 93ವರೆಗೂ ಮಾತ್ರ ಮಾಡಿದ್ದೀವಿ. ಈಗ 54ರಿಂದ 94, 93ವರೆಗೂ ಬಂದಿದ್ದೀವಿ.
93
93ರಿಂದ 96ವರೆಗೂ ಇನ್ನೊಂದು 6 ಎಪಿಸೋಡ್ ಆಗುತ್ತೆ. 96 ಟು ಮರ್ಡರ್ ಇನ್ನೊಂದು 6 ಎಪಿಸೋಡ್.
ಟೋಟಲ್ 3
ಟೋಟಲ್ 20 ಅವರ್ಸ್.
ಅಂದರೆ 54ಇಂದ ಶುರು ಆಗುತ್ತಾ ಇದು?
ಹೌದು, ಅವನು ಹುಟ್ಟಿಂದ
ಓ, ಅಲ್ಲಿಂದ ಬರ್ತಿಂದ ಕಂಪ್ಲೀಟ್ ಎಂಡ್ವರೆಗೂ ಇದು ನಿಮ್ಮ ಸೀರೀಸಲ್ಲಿ ಹೇಳ್ತಿದ್ದೀರಿ.
ಎಂಡ್ವರೆಗೂ. ಹೌದೌದು
ಅಂದರೆ ಇದು A to Z documentary ಥರ ಇದು.
ಹೌದೌದು. 18 hours, 18 hours to 20 hours ಮಾಡ್ತೀವಿ.
ಓಕೆ ಓಕೆ, ಬಹುಶಃ ಇಲ್ಲಿವರೆಗೂ ಬಂದಿಲ್ಲ, ಯಾರು ಮಾಡಿಲ್ಲ, ಎಲ್ಲ ಬರೀ ಪ್ಯಾಚ್ ಪ್ಯಾಚ್ ಮಾಡಿದ್ದಾರೆ ಅಲ್ಲಲ್ಲಲ್ಲಿಗೆ.
ಚಾನ್ಸೇ ಇಲ್ಲ. ಅಷ್ಟು ಮಾಡಿದಾಗ ಏನಾಗುತ್ತೆ, ನಾವು ಅಷ್ಟು ಮಾಡಿದಾಗ ಏನಾಗುತ್ತೆ, ನಿಮಗೆ ಒಂದು ಗ್ರಾಫ್ ಸಿಕ್ಬಿಡುತ್ತೆ.
ಹ್ಞೂ ಹ್ಞೂ
50 ಇಯರ್ಸ್ ಆದಮೇಲೆ ಒಬ್ಬ ಬ್ಯಾಂಡಿಟ್ ಅಂತ ಇದ್ದ veerappan ಅಂತ, ಇದೇ ಅವನ ಕ್ಯಾರೆಕ್ಟರ್, ಇದೇ ಅವನು ಮಾಡಿ ಒಂದು ಹಿಸ್ಟ್ರಿ ಆಗಿ ಒಂದು will store it.
54 ಅಣ್ಣವ್ರು ಆ್ಯಕ್ಚುಲಿ ಇಂಡಸ್ಟ್ರಿ ಕಾಲಿಟ್ಟ ವರ್ಷ, ಅವ್ನು ಹುಟ್ಟಿದ ವರ್ಷ.
ಹೌದು.
ಅವ್ನು ಎಷ್ಟನೇ ಇಸ್ವಿಗೆ ಆ್ಯಕ್ಚುಲಿ ಇದಕ್ಕೆ ಬರೋದು?
ನೋ, ಅವನು 52ನಲ್ಲಿ ಹುಟ್ಟಿದ್ದು. ಪ್ರಭಾಕರನ್ ಹುಟ್ಟಿದ್ದು ಮತ್ತು ಇವನು ಹುಟ್ಟಿದ್ದು ಕನ್ಫ್ಯೂಷನ್.
ಹ್ಞೂ ಹ್ಞೂ
ಅವರು 54 ಕರೆಕ್ಟ್, 54 ಅವ್ರು ಹುಟ್ಟಿದ್ದು, ಇವನು 52.
ಈ 80ಸಲ್ಲಿ ಆಲ್ರೆಡಿ ಬಂದಿರ್ತಾನೆ ಅನ್ಸುತ್ತಲ್ಲ.
ಹಾಂ, ಅವನು 52 ಇಯರ್ಸಿಗೆ ಸತ್ತಿದ್ದು, ಪ್ರಭಾಕರನ್ 54 ಇಯರ್ಸಿಗೆ ಸತ್ತಿದ್ದು.
ಓಕೆ, 80ಸಿಗೆ ಬರೋ ಅಷ್ಟ್ರಲ್ಲಿ ಅವ್ನು ಆಲ್ರೆಡಿ ಇದಕ್ಕೆ ಬಂದಿರ್ತಾನೆ, ಪೀಕಲ್ಲಿ ಇರ್ತಾನೆ.
ಪೀಕ್ ಬಂದ್ಬಿಟ್ಟು 80ಸಲ್ಲಿ ವಾಸ್ ರೂಲಿಂಗ್.
70ಸಲ್ಲಿ ಆ್ಯಕ್ಚುಲಿ ಒಂದು ಈ ಸ್ಟಾರ್ಟೆಡ್ ಹಾಂ
ಚಿಕ್ಕ ಹುಡುಗ ಈ ಸ್ಟಾರ್ಟೆಡ್.
ಅಲ್ವಾ?
ಹಾಂ, 17 ವರ್ಷಕ್ಕೆ ಕಾಡಿಗೆ ಎಂಟ್ರಿ ಆಗ್ಬಿಟ್ಟು.
70, 71, 77.
ಹಾಂ, ಅವನು 52ಕ್ಕೆ ಹುಟ್ಟಿದ್ದವನು, ಸತ್ತಿದ್ದು 2004.
ಹ್ಞೂ
ಪ್ರಭಾಕರನ್ನು ಹುಟ್ಟಿದ್ದು 54, ಅವ್ರು ಸತ್ತಿದ್ದು 2009.
ಓಕೆ. ನೀವು ಆವಾಗಲೇ ಒಂದು ಅವಾರ್ಡು ತೋರಿಸಿದ್ರಿ.
ಹಾಂ ಹಾಂ, ಅದು ಹೌದೌದು, ಅದು ಬಂದು
ಸೊ ಚೆನ್ನೈಯಲ್ಲಿ ನೀವು ಆ್ಯಕ್ಟಿಂಗ್ ಕ್ಲಾಸ್. ಹ್ಞೂ ಅದಾದಮೇಲೆ ತಗೊಳ್ತೀನಿ ವೀಡಿಯೋನ ಹಾಗೇನೆ.
ಗೋಲ್ಡ್ ಮೆಡಲಿಸ್ಟ್ ಅದು.
ಹಾಂ ಹ್ಞೂ
ಅದು ಅದು ನನಗೆ 10,000 ರೂಪಾಯಿ ಪ್ರೈಸು.
ಓಕೆ, ಚೆನ್ನೈಯಲ್ಲಿ.
ಮತ್ತು ಅದು ಶೀಲ್ಡ್. ಹಾಂ, ನಾನು ಕರ್ನಾಟಕದಲ್ಲಿ ಅವಾಗಲೇ ನನಗೆ ಫಸ್ಟ್ ಅದು.
ಹಾಂ ಹಾಂ Okay, film institute in direction, ಆ್ಯಕ್ಟಿಂಗಿಗೆ ಹೋಗಿದ್ದ?
Film institute Chennai. Chennai acting ಡೈರೆಕ್ಷನಲ್ಲಿ ಆರ್ ವಿ ಉದಯ್ ಕುಮಾರ್ ಜೊತೆಲಿ ಕೆಲಸ ಮಾಡ್ತಾಯಿದ್ದೆ.
Okay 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 okay, ಗೊತ್ತು ಗೊತ್ತು.
Famous film director
ಹಾಂ,
Chinna Gounder, Kilakku Vaasal, Yajaman,
Tamil. ಹಾಂ, ಅದು ಆ್ಯಕ್ಚುಲಿ ತಮಿಳ್ನಾಡಲ್ಲಿ, ಅಂದರೆ ತಮಿಳ್ನಾಡಲ್ಲೇ ತುಂಬ ದೊಡ್ಡ, ಅಂದರೆ ಸೌತಲ್ಲೇ ಆ್ಯಕ್ಚುಲಿ ದೊಡ್ಡ ಇನ್ಸ್ಟಿಟ್ಯೂಟು, top institute.
ಟಾಪ್ institution, ಇಂಡಿಯಾಲೇ top, one of the top actually. ಒಂದು FTII, Film and Television Institute of Pune, FTI India, ಅದು ಪೂನಲ್ಲಿದೆ.
institute. ಹ್ಞೂ ಹೌದು ಹೌದು ಹೌದು, ಕರೆಕ್ಟು.
ಇನ್ನೊಂದು FTIT, Film and Television Institute of Tamil Nadu, ಅದು ಇಲ್ಲಿ.
ಹ್ಞೂ, ಅಲ್ಲಿ ನೀವು ಕ್ಲಾಸ್ ಮಾಡಿದ್ದು. ಕೆಲವರು ಕನ್ನಡದವರು ಕೂಡ ಅಲ್ಲಿ ಇದ್ದರು ಅಂತ ಮಾಡಿದ್ರು ಕ್ಲಾಸ್ ಅಂತ ಕೇಳ್ಪಟ್ಟೆ ನಾನು. ಹ್ಞೂ
ನಮ್ಮ ಇನ್ಸ್ಟಿಟ್ಯೂಟ್ ಸೀನಿಯರ್ಸ್ ಯಾರು ಅಂದರೆ ಶಿವಣ್ಣ ಮತ್ತು ಕುಮಾರ್ ಬಂಗಾರಪ್ಪ.
ಓಹೋ,
ನನ್ನ ಜೂನಿಯರು ದರ್ಶನ್, ದರ್ಶನ್ ಜೂನಿಯರು ವಿಜಯ ರಾಘವೇಂದ್ರ, ಅದೇ ಲಾಸ್ಟ್ ಬ್ಯಾಚ್.
ಸೇಮ್ ಇನ್ಸ್ಟಿಟ್ಯೂಟಲ್ಲಿ.
ಹಾಂ, ನಮ್ಮ ಫಿಲ್ಮ್ ಇನ್ಸ್ಟಿಟ್ಯೂಟ್ ಚೆನ್ನೈ.
ಹೌದಾ?
ಹಾಂ, ಶಿವಣ್ಣ ಮತ್ತು ಕುಮಾರ್ ಬಂಗಾರಪ್ಪ ಒಂದೇ ಬ್ಯಾಚ್ ಅವರು.
ಶಿವಣ್ಣಂಗೆ ಗೊತ್ತಿತ್ತು ನನಗೆ. ಹಾಂ, ಹೌದಾ?
ಹಾಂ, ಅದಾದ್ಮೇಲೆ ನಂದು 89 to 91 ನಂದು.
ಓಕೆ ಓಕೆ
ಇವರು 95 96 ಇರಬೇಕು ಯಾರು ದರ್ಶನ್.
ಓಕೆ ಓಕೆ
ಅದಾದ್ಮೇಲೆ 2000ನಲ್ಲಿ ಏನೋ ಇವರು ವಿಜಯ ರಾಘವೇಂದ್ರ 4 or 5, ಅದೇ ಲಾಸ್ಟ್ ಬ್ಯಾಚ್.
ಹ್ಞೂ
ಅದಾದ್ಮೇಲೆ ಆ್ಯಕ್ಟಿಂಗ್ ತೆಗೆದುಬಿಟ್ರು.
ಓಕೆ. ಸೊ ನಿಮ್ಮದು ಸುದೀರ್ಘ ಸಿನಿಮಾ ನಂಟು, ಸಿನಿಮಾ ಜರ್ನಿ, ನಿರ್ದೇಶಕರಾಗಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ರಿ. ಸೋಲು ಗೆಲುವು ಪಕ್ಕ ಕೆಡೋಣ, ಬಟ್ ಒಂದು ಸಿನಿಮಾನ ಪ್ರೀತಿಸೋದು, ಅದಕ್ಕಾಗಿ ಎಲ್ಲವನ್ನೂ ಕೊಡೋದು ಇದೆಯಲ್ಲ, ಅದು ಎಲ್ಲರ ಕೈಲೂ ಆಗಲ್ಲ. ಸಾಕಷ್ಟು ಹಾಕಿದಿರಿ, ಸಾಕಷ್ಟು ಕಳ್ಕೊಂಡಿದ್ದೀರಿ. ಚಿತ್ರರಂಗಕ್ಕೆ ಬಂದು ನಿಮಗೆ ಎಸ್ ನಾನು ಬಂದಿದ್ದು ನನಗೆ ಸಂತೃಪ್ತಿ ಇದೆ ಚಿತ್ರರಂಗಕ್ಕೆ ಬಂದಿದ್ದು ಅನ್ನೋದು ಇದೆಯಾ?
ಅದಿದೆ ಸಂತೃಪ್ತಿ, ಇದು ಎಲ್ಲ ಇದೆ.
ಹಾಂ
ಬಟ್ ಇದರಿಂದ ಏನೂ ಸಂಪಾದನೆ ಮಾಡಿದೀನೋ ಅಷ್ಟೇ ಕಳೆದಿದ್ದೀನಿ, ಏನಿಲ್ಲ ಅದು, ಇಷ್ಟೇ ನಮ್ಮದು.
ಹಾಂ,
ಬಟ್ ಏನಂದ್ರೆ ಹೆಸರು, ಆಮೇಲೆ ಸ್ಯಾಟಿಸ್ಫ್ಯಾಕ್ಷನ್, ಅದೇ ನಾವು ಹೆಲ್ಪ್ ಮಾಡೋದು, ಅದೇ ನಮ್ಮನ್ನು ಕಾಪಾಡೋದು.
ಅಷ್ಟೇ. ಚಿತ್ರರಂಗದಿಂದ ಗಳಿಸಿದ ಕಮ್ಮಿ ಅಲ್ಲ ನೀವು?
ತುಂಬಾ ದುಡ್ಡು ಕಳಿಸಿಲ್ಲ, ಹೆಸರು ರೆಕಗ್ನಿಷನ್ ಇದೆಯಲ್ಲ, ಅದು ನಂಗೆ ತುಂಬ ಖುಷಿ ಕೊಡುತ್ತೆ.
ಹ್ಞೂ ಎಷ್ಟು ಕೋಟಿ ಕಳ್ಕೊಂಡ್ರಿ ನಿಮ್ಮ ಅಂದಾಜಲ್ಲಿ?
ಏನು ಈಗ ನನ್ನ ಕಣ್ಣಿಗೆ 2-3 ಮನೆ ಹೊರಟೋಯ್ತು. ಒಂದು ಫಸ್ಟ್ ಅಲ್ಲೊಂದು ಮನೆ ಇತ್ತು, ಅದು ಹೊರಟೋಯ್ತು.
ಹ್ಞೂ
ಜಯನಗರದಲ್ಲಿ ತೊಗೊಂಡಿದ್ದ ಮನೆಯೂ ಹೊರಟೋಯ್ತು.
ಹಾಂ,
ಇವಾಗ ಇದೊಂದು ನಾವೇನು ಕೂತಿದೀವೋ ಆ ಮನೆ ಉಳ್ಕೊಂಡಿದೆ.
ಒಂದು 10-15 ಕೋಟಿ ಕಳೆದಿದ್ದೀರ ಇಲ್ಲಿವರೆಗೂ?
ಇದ್ರ ಮೇಲೂ ಒಂದು ಅಷ್ಟು ಸಾಲ ತಗೊಂಡಿದ್ದೆ.
ಒಂದು 10-15 ಕೋಟಿ ಕಳೆದು ಅದ್ರ ಬಗ್ಗೆ ಏನು ಬೇಜಾರಿಲ್ಲ, ರಿಗ್ರೆಟ್ಸ್ ಇಲ್ಲ.
ಹಾಂ, ಒಂದು 10 ಕೋಟಿ. ನಾವು ಏನಕ್ಕೆ ಬಂದಿದ್ದೀವೋ ಅದು ಮಾಡ್ತಾ ಇದೀವಲ್ಲ, ಆರಾಮಾಗಿ ಮತ್ತೆ ಬರುತ್ತೆ ಅಂತ ಇದಷ್ಟೆ.
ಓಕೆ, ಆ ನಿರೀಕ್ಷೆ, ನಂಬಿಕೆ.
ಯಾವಾಗಲೂ ಅಷ್ಟೇ. ನಾನು ಇವಾಗ ಒಂದಷ್ಟು ಒಂದು 3 ಕೋಟಿ, 3.5 4 ಕೋಟಿ ಅಷ್ಟು ಇದಕ್ಕೆ ಹಾಕಿದ್ದೀವಿ, veerappan ವೆಬ್ ಸೀರೀಸ್ಗೆ ಹಾಕಿದ್ದೀವಿ.
ಹ್ಞೂ ಹ್ಞೂ
ಬಂದೆ ಬರುತ್ತೆ, ಮತ್ತು ಅದು ಅಲ್ಲೇ ಇರುತ್ತದು.
ಬರುತ್ತೆ ಹೋಗ್ತಾ ಇರುತ್ತೆ, ಬರುತ್ತೆ ಹೋಗ್ತಾ ಇರುತ್ತೆ.
ಕೊನೆಯದಾಗಿ ಏನು ನಿಮ್ಮ ಡೆಸ್ಟಿನಿ, ಏನು ಅನ್ಕೊಂಡಿದ್ರಿ ಇನ್ ಫ್ಯೂಚರ್, ಮುಂದಕ್ಕೆ ಏನು, what?
Prequel ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ರಾಜೀವ್, ಇದು ಪ್ರಭಾಕರಂದು ಹೋಲ್ ಲೈಫ್ ಸ್ಪ್ಯಾನ್, ಅದು 54 ವರ್ಷದ್ದು ಅವ್ರದ್ದು ಕತೆ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಅದೇ ಜೈಲಲ್ಲಿ ರಾಡ್ ಶ್ಯಾಮ್ ಅಂತಿದ್ದಾನೆ ಅಂತ ಹೇಳಿ ಆ ಕತೆ ತುಂಬ ಬರೆದಿಟ್ಬಿಟ್ಟಿದ್ದೀನಿ 3 ಲ್ಯಾಂಗ್ವೇಜಲ್ಲಿ.
ರಾಡ್ ಶ್ಯಾಮ್ ಹೌದು.
ಈಗ ಅದನ್ನು ಇದು ಇಷ್ಟು ಮಾಡಿದ್ರೇ ನನಗೆ ಒಂದು 5 ವರ್ಷದ ಕೆಲಸ ಇದೆ. ಈಗ ಸಿಕ್ಕಾಪಟ್ಟೆ ರಿಸರ್ಚ್ ಮಾಡಿ ಇಟ್ಕೊಂಡಿದ್ದೀನಿ.
ಇನ್ನು ಹ್ಞೂ
ಹಗಲು ರಾತ್ರಿ ಹಗಲು ರಾತ್ರಿ ಹೋಗಿ ವಿಚಾರಣೆ ಮಾಡಿ veerappan ಇದು ಹೊಸಕೋಟೆ ಆಗೋಯ್ತು ಅದು ಇನ್ನೂ 2011 ಮಾಡ್ತಾನೆ ಇರ್ತೀನಿ.
ಆ ರಾಡ್ ಶ್ಯಾಮ್ ಎಲ್ಲಿ ಅವನು ಆ್ಯಕ್ಚುಲಿ? ಅದು ಫುಲ್ ರಿಸರ್ಚ್ ಮಾಡಿದ್ರಿ, ಎಷ್ಟು ವರ್ಷದ ರಿಸರ್ಚ್ ಅದು? ಎಷ್ಟು ಸಲ ಭೇಟಿ ಮಾಡಿದ್ದೀರಿ?
ಅವನ್ನ ಫುಲ್ಲು ಭೇಟಿ ಮಾಡಿ ನಾನು ಮನೆಗೆ ಬರ್ತೀನಿ ಜೈಲಿಂದ.
ಹ್ಞೂ
ಫೋನ್ ಬರುತ್ತೆ ಒಂದು ಅನ್ನೋನ್ ಕಾಲು, ರಿಸೀವ್ ಮಾಡ್ತೀನಿ.
ಹ್ಞೂ
ಯಾರು ಅಂತ ಕೇಳ್ತೀನಿ. ನಾನು ಸರ್ ಶ್ಯಾಮ ರೇ, ಏನ್ರಿ ಶ್ಯಾಮ್ ಫೋನ್ ಮಾಡ್ಬಿಟ್ಟಿದ್ರಲ್ರಿ ಅಂತ ಹೇಳ್ತೀನಿ. ಹೌದು ಸರ್, ಜೈಲಿಂದ ಮಾತಾಡ್ತಾ ಇದ್ದೀನಿ ಸರ್.
<laughs>
ಅದಾದ್ಮೇಲೆ ಒಂದು ನಿಮಿಷ ಸರ್ ಅಂತ. ಏನಕ್ಕೆ ರೀ ಅಂದರೆ, ಒಂದು ನಿಮಿಷ ಇರಿ ಸರ್ ಅಂತ ಹೇಳಿ ಅವ್ರ ಮಿಸ್ಸಸ್ ಕಾನ್ಫರೆನ್ಸ್ ಕಾಲ್ ಹಾಕ್ತಾರೆ.
ಅಲ್ಲಿಂದನೇ? ಹ್ಞೂ
ಕಾನ್ಫರೆನ್ಸ್ ಕಾಲ್ ಹಾಕ್ಬಿಟ್ಟು ನನಗೆ AMR Ramesh ಅವ್ರು ನನ್ನ ಕತೆ ಮಾಡ್ತಾರೆ ಅಂತ ಅವ್ರು ಕೇಳ್ತಾರೆ. ನನಗೆ ಶ್ಯಾಮ್ ನೀವು ಬರೀತಾ ಇದ್ದೀರಿ
ಹಾಂ ಅವರಿಗೆಲ್ಲ ಫೆಸಿಲಿಟಿ ಇರುತ್ತಲ್ವ?
ನೋಡಿ, ಅದನ್ನ ನೇರವಾಗಿ ಹೋಗಿ ನಾನು ನಮ್ಮ DGಗೆ ಹೇಳ, ಏನು ಸರ್ ಜೈಲಿಂದೆಲ್ಲ ಫೋನ್ ಮಾಡ್ತಾರೆ, ಇಮ್ಮಿಡಿಯೇಟಾಗಿ ರೈಡು
ಎಷ್ಟು ಕೇಸ್ಗಳಿದೆ, ಏನೇನು ಮಾಡಿದಾನೆ ಸರ್? ಹ್ಞೂ ಹಾಂ, ಮನೆ ಜೈಲು.
ಇಲ್ಲ ಜೈಲು.
ಹಾಂ ಹಾಂ ಹಾಂ
ಈಗ ನನಗೆ ಗೊತ್ತಿರೋದು ಹೇಳ್ಬೇಕಲ್ಲ, ನಾನು ಪೊಲೀಸ್ ಫ್ರೆಂಡ್, ನಾನು ಪೊಲೀಸ್ ಫ್ರೆಂಡ್ ಅಂತ ಅವ್ರು ನನ್ನ ನಂಬ್ತಾರೆ, ಇವರು ನಂಬ್ತಾರೆ.
ಹೌದು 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 ಹೌದು.
ಬಟ್ ಜೈಲಲ್ಲಿ ಏನು ನಡೀತಿದೆ ಅಂತ ಹೇಳಿ ಅದು ಹೇಳಿದರೆ ನಾನು ಅದು. ಆಮೇಲೆ ಜೈಲೆಲ್ಲ ರೈಡಾಗಿ ಒಂದಷ್ಟೆಲ್ಲ ಫೋನ್ಸ್ಗಳೆಲ್ಲ ಸೀಸ್ ಮಾಡಿ ಅದೊಂದು ದೊಡ್ಡ ಕತೆಗಳು.
<laughs> ಎಷ್ಟು ಕೇಸ್ಗಳಿದೆ ಅವನ ಮೇಲೆ? ಎಷ್ಟು ಕೇಸ್ ಇದೆ, ಏನೇನು?
veerappan ಹೆಂಡತಿ ಮುತ್ತುಲಕ್ಷ್ಮಿ ಮತ್ತೆ ನಕ್ಕೀರನ್ ಗೋಪಾಲ್ ಕೇಸ್ ಹಾಕ್ತಾನೆ ಇರ್ತಾರೆ. ಈಗ ವೆಬ್ ಸೀರೀಸ್ಗೆ ಹಾಕಿದ್ರು, ಈ ಎರಡೂ ಗೆದ್ದಾಯ್ತು.
ಹ್ಞೂ Fine sir, thank you.
Yeah, thank you Ashwin, thank you.
ಮಾತಾಡ್ತಾ ಹೋದರೆ ಇನ್ನೂ ಬಹಳ ಇದೆ, ಸಿಗೋಣ ಮತ್ತೆ ಆರಾಮಾಗಿ.
ಹೌದೌದು, ಓಕೆ ಶೂರ್. Daily ಮಾಧ್ಯಮ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬರ್ಸ್ ಆಗಿ, ಆಮೇಲೆ ಕನ್ನಡ ಚಾನಲ್ಗಳನ್ನ ಈ ಥರ ಯೂಟ್ಯೂಬ್ ಚಾನಲ್ಗಳನ್ನ ಎನ್ಕರೇಜ್ ಮಾಡಿ ಅಂತ ಹೇಳೋಕೆ ಆಸೆ ಪಡ್ತೀನಿ. Daily ಮಾಧ್ಯಮ.